ಛೇ, ಛೇ, ಛೇ. ಗೌಡ್ರ, ಮಂತ್ರ ಪ್ರಾರಂಭ ಅಲ್ಲ ಅಂದ್ರೆ ರೀ ಮಲ್ಲಪ್ಪನವ್ರೆ. ತದೇವ ಲಗ್ನಂ ಆ?
ಇಲ್ರಿ ಆಚಾರ್ಯವ್ರೆ, ಇನ್ನು ಕುಡ್ಕೊಳ್ಳೋದು ಮುಗಿದಿಲ್ಲ. ಏನ್ರಿ ಗೌಡ್ರೆ, ಹಾಗೆ ಕುಂತ್ ಬಿಟ್ರಲ್ಲ?
ಗೌಡ್ರೆ, ಅದೇಕೋ ಅಪರೂಪವಾಗಿ ಮಾತಾಡ್ತಿದ್ದೆ, ಹೇಳಿ ಏನ್ ಕಾರಣ?
ಬಸವೇಶ, ನೀನೇ ಸುಮ್ಮನೆ ಕುಳಿತರೆ ಹೇಗೆ? ವರದಕ್ಷಿಣೆ ಹಣ ಕೊಡು. ವರದಕ್ಷಿಣೆ ಎಣಿಸಪ್ಪ.
ಗೌಡ್ರೆ, ವರದಕ್ಷಿಣೆ ಈ ವಿಷಯ ನನ್ನ ಮೊದಲೇ ಏಕೆ ತಿಳಿಸಿರಲಿಲ್ಲ? ಗೌಡ್ರೆ, ಅಂದೇ ನಮ್ಮ ಕುಂದು ಕೊರತೆಗಳೆಲ್ಲ ತೋಡಿಕೊಂಡೆವು. ಆದರೂ ತಾವೆಂದು ಈ ರೀತಿ ಮಾತನಾಡುವುದೇ ಗೌಡ್ರೆ? ವರದಕ್ಷಿಣೆ ಕೊಟ್ಟರೆ ಮದುವೆ ಆಗುತ್ತೇನೆ, ಇಲ್ಲವಾದ್ರೆ ಇಲ್ಲ ಎಂಬ ಮಾತು ನನ್ನ ತಂಗಿ ನಿಶ್ಚಯದಿಂದ ಏಕೆ ಹೇಳಿಲ್ಲ? ಹೇಳಿ ಗೌಡ್ರೆ, ಮಾತಾಡಿ, ಹಾಗೆ ನಿಂತಿರಲ್ಲ.
ಬಸವೇಶ, ನಾವೇನು ಅಷ್ಟು ಬೇಕು ಇಷ್ಟು ಬೇಕು ಅಂತ ವರದಕ್ಷಿಣೆ ಕೇಳ್ತಾ ಇಲ್ಲ. ನನ್ನ ಅಂತಸ್ತಿಗೆ ತಕ್ಕಂತೆ ಅಲ್ಲದಿದ್ದರೂ ನಿನ್ನ ಯೋಗ್ಯತೆಗೆ ತಕ್ಕಂತೆ ಅಷ್ಟೇ ಕೊಡು ಸಾಕು.
ಅಲ್ರಿ, ಇಂಥ ದೊಡ್ಡ ಶ್ರೀಮಂತ ಗೌಡ್ರು ನಿಮ್ಮ ತಂಗಿ ಕೈ ಹಿಡಿಯುವಾಗ ವರದಕ್ಷಿಣೆ ಹಣ ಇಲ್ಲ ಅಂದ್ರೆ, ಛೇ, ಈ ರೀತಿ ಮಾಡ್ತೀರ ನಮಗ್ ಮೊದಲೇ ಗೊತ್ತಾಗ್ಲಿಲ್ಲ ಬಿಡಿ.
ಕುಲಕರ್ಣಿಯರೇ, ನಮ್ಮಂತ ಬಡವರನ್ನು ಮುಚ್ಚಿ ಮಾತನಾಡಬೇಡಿ ಗೌಡ್ರೆ.
ನಾವಿಲ್ಲಿ ಇಲ್ಲಿವರೆಗೆ ಏನು ಮುಚ್ಚಿ ಮಾತನಾಡಿಲ್ಲ. ವರದಕ್ಷಿಣೆ ಹಣ ಕೊಟ್ಟರೆ ನಿನ್ನ ಮಗಳ ಕೊರಳಿಗೆ ತಾಳಿ ಕಟ್ಟುತ್ತೇನೆ, ಇಲ್ಲವಾದರೆ ಅನಿವಾರ್ಯವಾಗಿ ನಾನು ಮನೆಯ ದಾರಿ ಹಿಡಿಯುತ್ತೇನೆ.
ಬೇಡ ಮಿತ್ರ,
ಗೌಡ್ರೆ, ಈ ಮಾತು ಬೇಡ ಬಿಡಿರಿ.
ಗೌಡ್ರೆ, ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ.
ಕಾಲು ಹಿಡಿದು ಬೇಡಿಕೊಂಡ ಮಾತ್ರಕ್ಕೆ ಕನಿಕರ ಪಟ್ಟು ತಾಳಿ ಕಟ್ಟುವ ಮೂರ್ಖ ಗಂಡು ನಾನಲ್ಲ. ಈ ನಿನ್ನ ವಂಚನೆ ನನಗೆ ಮೊದಲೇ ಗೊತ್ತಿದ್ದರೆ ಥು, ನಿನ್ನ ಮುಖ ಸಹ ನಾನು ನೋಡುತ್ತಿರಲಿಲ್ಲ.
ಅಲ್ರಿ, ಇಂಥ ಒಳ್ಳೆ ವರ ಸಿಕ್ಕಾಗ ತಕ್ಕ ಮಟ್ಟಿಗೆ ವರೋಪಚಾರ ಮಾಡದಿದ್ದರೆ ಹೇಗೆ? ಮದುವೆಗೆ ಬಂದ್ ಜನ ಆದರೂ ಏನಂತೈತಿ ನೀವೇ ಹೇಳಿ.
ಕುಲಕರ್ಣಿಯರೇ, ಕುಲಕರ್ಣಿಯವರೇ, ವಿಧಿಯ ಕಾಲಚಕ್ರದಲ್ಲಿ ಸಿಲುಕಿ ಈ ಬಡವನನ್ನು ಏಕೆ ಕೊಲ್ಲಿರುವೆ ತಂದೆ? ಹೇ ದೇವ, ಒಬ್ಬ ಮಗಳ ತಂದೆಯಾಗಿ ಬಡತನದ ಬವಣೆಯಲ್ಲಿ ಬಿದ್ದು ಮದುವೆ ಮಾಡದ ದುರ್ದೈವಿ ನಾನು. ಹೇ ದೇವ, ವರದಕ್ಷಿಣೆ ವರದಕ್ಷಿಣೆ ಎನ್ನುವ ಈ ಸಮಾಜದಲ್ಲಿ ಈ ಬಡವರನ್ನು ಬದುಕುವರೇ ತಂದೆ? ಹೇ ದೇವ, ಈ ಬಡವನನ್ನು ಒಂದೇ ಸಲನಾದರೂ ಕೊಂದು ಬಿಡು. ಇಂಥ ಕಷ್ಟವನ್ನು ಕೊಡಬೇಡ ತಂದೆ, ಕೊಡಬೇಡ. ಕಾಲಿಗೆ ಬಿದ್ದು ಕೇಳಿಕೊಳ್ಳುತ್ತೇನೆ, ನನ್ನ ಮಗಳ ಕೊರಳಿಗೆ ತಾಳಿ ಕಟ್ಟಿರಿ.
ಗೌಡ್ರೆ, ಆಯ್ತು ಗೌಡ್ರೆ, ನಾಳೆ ಏನೋ ನಮ್ಮ ಮಾರಿ ನೀವು ಕೇಳಿದ್ರೆ ಹಣ ತಂದು ಕೊಡ್ತೀನಿ. ಮೊದಲು ಮಂಗಲ ಕಾರ್ಯ ನಡೆಯಿರಿ.
ಉದ್ರಿ ವರದಕ್ಷಿಣೆ ಅಂದ್ರೆ ಊರಿಗೂರೇ ನಗೆ ಆಡುತ್ತೆ. ಸುಮ್ಮನೆ ವರದಕ್ಷಿಣೆ ಕೊಟ್ಟರೆ ಸರಿ, ಇಲ್ಲವಾದರೆ ಅನಿವಾರ್ಯವಾಗಿ ನಾನು ಮನೆಯ ದಾರಿ ಹಿಡಿಯುತ್ತೇನೆ.
ನಿನ್ನ ಕಾಲು ಹಿಡಿದು ಬೇಡುತ್ತಾನೆ. ಕೂಡಿ ಬಂದ ಹಣೆ ಹಾಕಿ ಸಂಬಂಧ ತಂದು ಹುಡುಕಿ ವಿಚಾರಿಸಿ ಕೆಡಕು ತಂದುಕೊಳ್ಳಬೇಡ ದುಡುಕಿ.
ನಮಸ್ಕಾರ ಮಿತ್ರ.
ನಮಸ್ಕಾರ ಮಹೇಶ, ಈಗ ಬಂದಿಯೇನಪ್ಪ? ಈ ನಿನ್ನ ನಿರ್ಭಾಗ್ಯ ಮಿತ್ರನ ತಂಗಿಯ ಮದುವೆ ಮಧ್ಯೆ ಕರೆಬೋಲಿ ನೋಡಿ ಓಡಿ ಬಂದೆಯಾ ಮಹೇಶ?
ಏಕೆ ಮಿತ್ರ, ಕಣ್ಣಲ್ಲಿ ನೀರೇಕೆ? ಏಕೆ ಎಲ್ಲರೂ ಮೌನವಾಗಿ ನಿಂತಿರುವಿರಲ್ಲ? ಶಂಕರಣ್ಣ, ಕುಲಕರ್ಣಿಯವರೇ, ಹೀಗೇಕೆ ನಿಂತಿರುವಿರಿ ಗರಬಡಿದವರಂತೆ? ಬಸವೇಶ, ಹೇಳಪ್ಪ, ಯಾಕೆ ಕಣ್ಣಲ್ಲಿ ನೀರು?
ಏನಂತ ಹೇಳಲಿ ಮಿತ್ರ, ಬಂಡ ಭಗವಂತ ಇಬ್ಬರನ್ನು ಹುಟ್ಟಿಸಿ ಕಾಡಿಸಿ ಗೋಳಾಡಿಸಿ ಅವರ ಕಣ್ಣೀರ ಕಡಲೆ ಕಾಲು ಬಿಟ್ಟು ಆಟ ಮಾಡುತ್ತಿರುವಾಗ ಯಾರಿಂದ ಏನು ಮಾಡುವರಪ್ಪ? ಒಟ್ಟಲ್ಲಿ ಈ ಕಡುಬಡವ ಕಾಲ ಕೊಟ್ಟು ವಿಷ ಸೇವಿಸಿ ಈ ಲೋಕ ಬಿಟ್ಟು ಪರಲೋಕ ಕಾಣುವುದೇ ಪರಮ ಸಂತೋಷ ಮಿತ್ರ, ಪರಮ ಸಂತೋಷ.
ಹುಚ್ಚಪ್ಪ, ಬಾಳಿನಲ್ಲಿ ಬೇಸರಗೊಂಡು ಇಹಲೋಕವನ್ನೇ ತಿರಸ್ಕರಿಸಿ ಪರಲೋಕದ ಆಸೆ ಮಾಡುವವರು ನಾವು ಎಷ್ಟರವರು? ಹುಟ್ಟಿ ಕಳಿಸಿದ ಹರಿಗೆ ಹೊಟ್ಟೆ ತುಂಬಿಸುವ ಚಿಂತೆ ಇಲ್ಲವೆಂದು ತಿಳಿದೆಯಾ? ನಿನಗೆ ಬಂದ ಸಂಕಷ್ಟವಾದರೂ ಏನು ಹೇಳು?
ಯಾರು ಕೇಳಿದರೆ ಏನು ಮಾಡುವರು ತಂದೆ? ನಾ ಮಾಡಿದ ಕರ್ಮ ಬಲವಂತವಾಗಿದ್ದರೆ ನೀ ಮಾಡುವುದೇನು ಹರಿಯೇ? ಹೇ ದೇವ, ಇದು ಎಲ್ಲ ನನ್ನ ದುರ್ದೈವ.
ನೋಡಿ ಮಲ್ಲೇಶಪ್ಪನವರೇ, ದುರ್ದೈವ ಅನ್ನೋ ಮಾತೇ ಇಲ್ಲ, ಎಲ್ಲ ನಮ್ಮ ಸುದೈವ. ನೋಡಿ, ಕ್ರೂರ ಮೃಗಗಳನ್ನು ಹುಟ್ಟಿಸಿದ ಈ ಜಗದಲ್ಲಿ ಜನಾರ್ದನನು ಸಾಕು ಪ್ರಾಣಿಗಳನ್ನು ಸೃಷ್ಟಿಸಿದ್ದಾನೆ. ದುಷ್ಟರಿದ್ದ ಈ ಯುಗದಲ್ಲಿ ಶಿಷ್ಟರಿಗೇನು ಕಡಿಮೆ ಎಂದಿರಾ? ಹೇಳು ಮಿತ್ರ, ಈ ಗೆಳೆಯನಲ್ಲಿ ಮರೆಮಾಚಬೇಡ.
ಮಹೇಶಪ್ಪನವರೇ, ವರದಕ್ಷಿಣೆ ಹಣ ಇಲ್ಲದಿದ್ದಕ್ಕೆ ಈ ಮಂಗಲ ಕಾರ್ಯ ಇಷ್ಟಕ್ಕೆ ನಿಂತೈತಿ, ಬೇರೆ ಏನಿಲ್ರಿ.
ವರದಕ್ಷಿಣೆ ಹಣ ಕೊಟ್ಟಿಲ್ಲವೇ?
ವರದಕ್ಷಿಣೆ ಬಗ್ಗೆ ಮೊದಲು ಯಾವ ಮಾತುಕತೆ ಇಲ್ಲ ಮಿತ್ರ. ಇದ್ದ 5,000 ಹಣದಿಂದ ಬಟ್ಟೆ ಬಂಗಾರ ತಂದಾಯ್ತು. ಇವರು ಮೊದಲೇ ವರದಕ್ಷಿಣೆ ಇಂದಿಷ್ಟು ಎಂದು ಕೇಳಿದರೆ ಎಂದೋ ನನ್ನ ಮನೆ ಮಾರಿ ಇವರ ವರದಕ್ಷಿಣೆ ತಂದು ಕೊಡ್ತಾ ಇದ್ದೆ.
ಈಗಲಾದರೂ ಏನಾಗಿದೆ ಶಂಕರಣ್ಣ? ನೀವು ಕೇಳಿದಷ್ಟ ಹಣ ಕೊಡುತ್ತೇವೆ. ಮೊದಲು ಮೀರಿ ನಿಂತ ಮಂಗಲ ಕಾರ್ಯ ನಡೆಯಲಿ.
ಅದು ಎಂದಿಗೂ ಸಾಧ್ಯವಿಲ್ಲ.
ಅಲ್ರಿ ಮಹೇಶಪ್ಪನವರೇ, ಈ ವರದಕ್ಷಿಣೆ ಹಣ ಹಿಂದಾದರೂ ಮುಂದಾದರೂ ಎಲ್ಲಿಯಾದರೂ ಕೇಳಿದ್ದೀರಾ?
10,000 ಹಣ ಈಗ ಕೊಟ್ಟರೆ ಮದುವೆಗೆ ಮುಹೂರ್ತ ಶುರು ಮಾಡ್ತೇನೆ, ಇಲ್ಲವಾದರೆ ಅನಿವಾರ್ಯವಾಗಿ ಮನೆಯ ದಾರಿ ಹಿಡಿಯುತ್ತೇನೆ.
ಅಷ್ಟೇ ತಾನೇ? ತೆಗೆದುಕೊಳ್ಳಿ ನಿಮ್ಮ 10,000. ಮೊದಲು ಮೀರಿ ನಿಂತ ಮಂಗಲ ಕಾರ್ಯ ಮುಗಿಸಿ.
ಕುಲಕರ್ಣಿಯವರೇ, ಹಣ ಎಣಿಸಿಕೊಳ್ಳಿ.
ಮಹೇಶಪ್ಪ.
ಪುರೋಹಿತರೇ, ನೀವು ಮಂತ್ರ ಪ್ರಾರಂಭ ಮಾಡಿ.
ಹಿಂಗ್ ಮಾಡಂತೀರೇನ್ರಿ?